ಇವತ್ತು ಹೋಳಿನೂ ಐತಿ, ಫಸ್ಟ್ ನನ್ ಲವರ್ ಹಚ್ಬೇಕ ನಂಗ ಬಣ್ಣ. ಅಟ್ಟು ಮಟ ಯಾವ ಬಂದ್ರು ಹಚ್ಕೊಲ್ಲ. ಮೊದ್ಲ ಎಲ್ಲಾ ತಯಾರಿಟ್ಟಿನಿ, ಬಂದ್ರಂದ್ರ ಹಚ್ಕೊಂಡ್ ಬಿಡ್ತೀನಿ ಮಸ್ತ್. ನಮ್ ದೋಸ್ತರು ಹರ್ಷಿಕಾರ ಯಾವಾಗ ಬರ್ತಾರ ನೋರ, ಮತ್ ಹಚ್ಚಿ ಬಿಡ್ತಾರ ಬಣ್ಣ, ಬರಾಕ್ ಹೋಗ್ಬಿಡ್ದವ್ರು. ನನ್ ಲವರ್ ಬರ್ಬೇಕು ಅನ್ನೇಕ ಬಂದ್ಲಂದ್ರ ಫಸ್ಟ್ ಹಚ್ಕೊಂತೀನಿ ಬಣ್ಣ, ಓಡೋಗಿ ಹಚ್ಕೊಂತೀನಿ. ಯಾವಾಗ ಬರ್ತಾಳ ಗೊತ್ತಿಲ್ಲ, ಒಟ್ಟು ಬರ್ತಾಳ.
ಏ ಹಡ್ಸಿಕ ಕಣ್ಣಾಗ ಹೊಸ್ತಾ ಇಲ್ಲ ಏನ್ ಮತ್ತ ಏನಿಲ್ಲ. ಏ ಯಾವ ಮಿಸ್ ಆಗ್ಯಾನಲ್ಲ? ಏ ಅವ್ ಬಸ್ಸ ಅದನಲ್ಲೇ ಹೋದ್ ಸಲಾನು ಯಾವ್ದಾದ್ರ ಕಂಟ್ಯಾಗ ಬಿದ್ದಿದ್ದವ. ಬಾಡ್ಯಾನ ಮಗ ಅವ್ನ್ ಹಿಡಿಬೇಕಂದ್ರ ಕಂಟ್ಯಾಗ ಹುಡುಕ್ಬೇಕೀಗ. ಬರೀಗ ಪಟ್ ಪಟ್ ಬರ್ರಿ.
ಇವತ್ತಂತ್ರ ಹೋಳಿ ಐತಿ, ಯಾ ನಮ್ಮ ಮಕ್ಳು ಬರಲ್ಲ, ಫುಲ್ ಕುಡ್ದ ಇಲ್ಲೇ ಬಿದ್ದ್ ಬಿಡೋಣ ಈಗ.
ಏ ಯಾವ ನೀವು? ಅಯ್ಯ ಬಸ್ಸಾಲಿ ಅವ. ಏ ಬಸ್ಸಾಲಿ ಅವ, ಬಸ್ಸಾಲಿ ಅವ. ಯಪ್ಪ ತೀರ್ಥ ಸಿಕ್ತ. ಇದ್ರಾಗ ಏನಿಲ್ಲ.
ಏ ಯಾರು ಯಾರು? ಏ ನಮ್ ಮೈ ನನ್ ದೋಸ್ತ್ರ
ಏ ಸರಿ ಟೇಸ್ಟ್ ಬಾರಿ ಇತ್ತಲ್ಲಿ.
ಸರಿ ಎಲ್ಲ ಕುಡ್ದಿದ್ದೆ ನಾನು.
ನಿನ್ನವ್ನ್ ಸುಳ್ಳು ಹೇಳ್ತಿ, ಗ್ಲಾಸ್ ತಗರ್ದ ಇತ್ತು. ನಿಶೆ ಹೆಂಗಾಗತ್ತ ಹೇಳ ಬೆಳೆ ನಿನ್ ಮೈ ಮ್ಯಾಲ.
ಏ ಹಡಿಸಿಕೆ ದೊಡ್ಡ ತಪ್ಪು ಮಾಡಿದೀನಿ, ಯಾಕಂದ್ರೆ ಇಟ್ಟು ಕುಡ್ದಿದ್ರಾಗ ಎಳಕ್ಕಾಗ್ಲಿಕ್ಕೆ ಜಯ ಮಾಡಿಟ್ಟೇನಿ.
ನಿನ್ನವನ್ ಹುಚ್ಚಿ ಓದ್ ಕೊಟ್ಟೆ ನನಗ.
ಏ ನಿಂಗೆ ನಿಷೇಧಕ್ಕೆ ಇರತೈತಿ ಅಂದ್ರೆ ದೋಸ್ತ, ಅದು ಫುಲ್ ಫಿಲ್ಟರ್ ನೀರು ದೋಸ್ತ, ಫುಲ್ ಫಿಲ್ಟರ್. ಕೆಕ್ ಹೆಂಗ ಇರಿದ್ರೆ ನೀ ಹಂಗ ಮಕ್ಕೊಂಡ್ಬಿಡ್ತೀಯ.
ನಿನ್ನವನು ನಮ್ಮಮ್ಮ ಕುಡ್ದ ಚರಿಗೆ ನೀರ ಕುಡ್ದಿಲ್ಲ, ನಾನ್ ನಿನ್ ಹುಚ್ಚಿ ಕುಡ್ದನಲ್ಲ.
ಟೇಸ್ಟ್ ಟೇಸ್ಟ್ ಬಾರಿ ಐತಲ್ಲ ದೋಸ್ತ್. ನನ್ ತಪ್ಪಲ್ಲ, ನಿನ್ ತಪ್ಪ.
ನಂದು ಅಲ್ಲ.
ಏ ಕೈಯಲ್ಲ
ಏ ಗಿಡ್ ಶಂಕರ ಎಲ್ಲ ಅಲ್ಲಿ ಅವ. ಏ ಹೌದ್ಲೇ, ಮುಂಜಾನಿಂತ ಕಂಡೇ ಇಲ್ಲ, ಎಲ್ಲಿ ಹೋಗ್ಯಾನ ನಾವ?
ಹೌದ್ಲೇ, ಹೋದ್ ಸಲಾನು ಹುಡುಗಿ ಕಡೆ ಬಣ್ಣ ಹಚ್ಕೋಬೇಕಂತ ನಮ್ ಕಡೆ ಹಚ್ಕೊಂಡಿರ್ಕಿಲ್ಲ ಅವ.
ಹೌದಾ?
ಹಾಗಲ್ಲ, ನಂಗ್ ಬೆಳಗ್ಗೆ ಬೆಟ್ಟ ಆಗ್ಯದವ
ಹಾ.
ಎಲ್ಲಿ?
ಅಲ್ಲಿ ಮಡ್ಡಿ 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 ಕಡೆ ದೊಡ್ಡ ಗೇಟ್ ಐತ್ಲ.
ಹ್ಮ್ ಹಿಡ್ಕೊರಿ.
ಇನ್ನೊಂದ್ ವಿಚಾರ ಆಯ್ತು ನಿಮಗ. ಆ ಮಗ ನಾವ್ ಹೋದ್ರ ಹಚ್ಕೊಲ್ಲವ, ಹಂಗ ಪ್ಲಾನ್ ಮಾಡಿ ಹಚ್ಬೇಕ.
ಹಾ ಏನ ಪಾನಿ ನಮ್ ಕೈ ಸಿಗ್ಲವ, ನಡಿ ಈಗ.
ನಂಗ್ ನಿಶೆ ಆಗೈತಿ ಅಂತಾರಪ್ಪ,
ಏ ಬಾ ಬಾ.
ಕಲ್ಲ ಮಲ್ಲ ಬಶ ಎಲ್ಲಾರು ಬಂದ್ರ
ತರ್ಲಿ ತರ್ಲಿ. ಕಳ್ಳ ಹಡ್ಸಿ ಮಗ ನೋಡ್ಲಿ, ನಮಗ್ ನೋಡಿ ಹೆಂಗ್ ಮುಚ್ಕೊಳಕತ್ತ ನೋಡಲಿ. ಶಂಕ್ರೆ ಅದಾನಲ್ಲ, ಅವ್ನ್ ಬಿಡ್ದ್ ಬೇಡ ಬಾಲ್ಯಾಗ ಬನದ ಮುಚ್ಚು ನೀವ್ನ.
ಬಿಡುದೇ ಬೇಡ.
ಬರ್ಲಿ
ಏ ಏನಾತ್ಲಿ ಇಷ್ಟ ಅರ್ಜೆಂಟ್?
ಸುಮ್ಮನ ಬರ್ರಿ ನನ್ ಜೋಡಿ. ಅಲ್ಲಿ ಸಂಕ್ರಿ ಅದಾನಲ್ಲವ, ಅವ್ನ್ ಘಟನ್ಯಾಗ ನಮ್ ನೋಡಿ ಆಡ್ಕೊಂಡಾನಲ್ಲೇ, ಅವ್ನ್ ಬಿಡದ್ ಬೇಡ ಅವನ.
ಎದಕ್ಕ ಗಟರ್ಯಾಗ
ಬಡ್ಲೆಲೈತೆ ದೋಸ್ತ, ಬಾಟ್ಲೆ ತಂದಾನ್ಲೆ.
ಬಾಟ್ಲಿ ಎದಕ್ಕ?
ಹಾ ಹಿಂಗ ಮ್ಯಾಲ್ ನಿಂತ ಹುಚ್ಚು ಹೋದಂಗ ಮಾಡ್ಬಿಡದ.
ಬಾಟ್ಲಿ ಎದಕ್ಕ? ಬರ್ಲೆ ಬರ್ಲೆ.
ಅವ್ರು ಕಾಣ್ಬಾರ್ದ್, ನಾ ಒಟ್ಟೆ ಹುಡುಗಿ ಕಡೆನ ಹಚ್ಕೋಬೇಕಂತ ಕುಂತೇನ. ಮತ್ತೆ ನೀರ್
ಶಂಕ್ರ ಎಲ್ಲ ಬಂದ್ಲೆ.
ಅಡ್ಸಿಗೆ ಹೋಗ್ಬಿಡ್ರ. ಮೊನ್ನೆಗ್ ನನ್ ಲವರ್ ಹಚ್ಚುತ್ತಾಳ ಅಂತ ನಾ ಇಟ್ಕೊಂಡ್ರ ನೀವ್ ಹಚ್ಚಿದ್ರಲ್ಲಿ ಹಡ್ಸಿಗೆ.
ಏನ ಲವರ್ ಲೇ, ಆ ಸುಂಬಳೆ ಉಣ್ಣಿನ ಸುಂಬಳನ ಹಚ್ತಾಳ ಬಣ್ಣ ಅಂತ ಇವಂಗ.
ಅದೆಲ್ಲ ಹೋಗ್ಲಿ ಬಿಡ್ಲಿ, ನಿಮ್ ನಿಮ್ ಸಾಮಾನ್ ಮ್ಯಾಲೆ ಅಣ್ಣಿಟ್ಟಿರ್ಲಿ, ನನ್ ಮ್ಯಾಲೆ ಯಾರು ಹುಚ್ಚು ಇದ್ರಲಿ.
ಯಪ್ಪ, ನನ್ ಸಾಮಾನ್ ಅಂತ ಉಳಿತ್, ನಾನಂತ್ರ ಹೋದಿಲ್ಪ.
ನಾನಂತೂ ಹೋದಿಲ್ಪ, ನನ್ ಸಾಮಾನು ಉಳಿತ.
ಯಾವ ಹೋಗ್ದಿರಲ್ಲೇ ಮಲ್ಯ ಕರೆ ಹೇಳಿ, ವಾಸನೆ ಬರತೈತಿ. ಏ ಅದು ಕೊಡತಿಲ್ಲ,
ನೀ ಹುಚ್ಚಲ್ಲದ ನೀರ್ ನಡಿಲೇ ಬುಸಡಿಕೆ, ನಾನು ಸುರ್ವೇನ್ ಮ್ಯಾಲಿಂದ ಬಾ
ಬಾಟ್ಲಿ ತರ್ಸ್ಲೆ, ಬಾಟ್ಲಿ ತರ್ಸ್.
ಬಾ ಈಗ. ಏ ನೀವು ಹೇಳ್ತಿಲ್ಲ, ಹೇಳ್ತಿಲ್ಲ ಇಂದ್ರ ಕಾಮಣ್ಣನ ಮಕ್ಕಳು
ಹೋಗ.
ಕಳ್ಳ ಸುಳ್ಳ ಮಕ್ಕಳು.
ನೀನ್ ಅವ್ನು ಕಾಲ್ ಸುಳಿ ಮಗ ಅಂದ ನಾವ. ಇವ ದ್ಯಾಮೋನ್ ಮಗ, ಇವ್ ಕಲ್ಲವ್ರ ಮಗ, ಇವ್ ತಿಪ್ಪೋನ್ ಮಗ, ಇವ್ ಕಾರ್ಯವನ ಮಗ, ನಾನು ಸಿಪಾಯಿ ಮಗ.
ಯಾರೋ
ನೀನ್ ನಾವು ನೀ ಕಾಲ್ ಸುಳಿ ಮಗ. ಹೇಳ.
ಎಲ್ಲ ಎಲ್ಲ.
ಅಳೆ ಅಳೆ.
ಮಲ್ಯ ಮಲ್ಯ ಬ್ಯಾಳೆ ತಣ್ಣೀರ್ ಅದಾವ್ಲೆ ಮಲ್ಯ, ಹುಚ್ಚಿ ಬರ್ತಾವ ಹುಚ್ಚಿ ಬರ್ತಾವಲೆ. ಹೂಲೆ.
ನಾವು ನಮ್ಮಂತೂ ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಹುಚ್ಚುಗಳೆಲ್ಲ ಯಾಕೆ ಯಾಕೆ?
ಹೋಳಿನೇ ಅಂತೂ ತಿಂಡಿಲೆ ಮುಗ್ಸಿದೀವಲ್ಲ, ಈಗಂತ್ರು ಕರಿ ಸಂಜೆ ಕರ್ದ ಬಿಡುನ.
ಹಾ, ಸಂಜೆ ಕರೆ ಹರಿಯಾಕ ರೊಕ್ಕ ಬೇಕಲ್ಲಿ.
ರೊಕ್ಕನೇ ಇಲ್ಲ.
ಗಪ್ಪಿರ್ಲೆ, ನನ್ ಕಡೆ ಒಂದ್ ಪ್ಲಾನ್ ಐತಿ.
ಏನ್ ಲೇದ?
ಇಬ್ರು ಕರ್ರನವ್ರಿಗೆ ಹುಡುಕ್ರಿ, ನಾ ಹೇಳ್ತೇನೆ ನೀವು ಪ್ಲಾನ್ ಏನಂತ.
ಏ ಮಲ್ಯ ಗುಂಡ ಅದಾರ ನೋಡ್ಲೆ, ನಾವ್ ಸ್ವಲ್ಪ ಬೆಳ್ಳಗದೆ.
ಕರ್ರಗ ಇದ್ರೆ ಏನಾಕತಿ?
ಏ ನಮ್ಮ ಮನಿ ಬಾಜು ಬಸಮ್ಮ, ಆಕಿನೂ ಎರಡು ಜವಾರಿ ಕೋಳಿ ಅದಾವ. ನೀವು ಹೆಂಗೂ ಕರ್ಗದಿರಿ, ರಾತ್ರಿ ಕಾಣಂಗಿಲ್ಲ ನೀವು. ಎರಡು ಕೋಳಿ ಕಿಡ್ನಾಪ್ ಮಾಡ್ಬಿಡು, ನಾ ಫುಲ್ ಪಾರ್ಟಿ. ಒಟ್ಟೆ ಹೆಂಗಾರ ಮಾಡಿ ಎರಡು ಕೋಳಿ ಕಿಡ್ನಾಪ್ ಮಾಡ್ಬೇಕು. ಇಲ್ಲ ಕರ್ರಗದಿರಿ, ಕತ್ತಲ ಕಾಣೋದಿನಿ ಇಲ್ಲ ನೀವು. ಏನಂತೀರಿ ಇದಕ್ಕ?
ನೀ ಸತ್ತಾಲೆ ನನ್ನ ಕೈಯಾಗಿನ. ಅಡ!
ನಮ್ಗ ಕರ್ಕೊಂಡ.